Hi friends, welcome back to the Roopa designs. Friends, ಇವತ್ತು new type blouse neck design ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಬ್ಲೌಸಿನ ಉದ್ದ ಹದಿನೈದೂವರೆ ಇಂಚು ತೊಗೊಂಡಿದ್ದೀನಿ. ಬ್ಲೌಸು ಎಷ್ಟು ಉದ್ದ ಇರುತ್ತೆ ನೋಡಿಕೊಂಡು ಅದಕ್ಕೆ ಒಂದು ಇಂಚು ಎಕ್ಸ್ಟ್ರಾನ ತೊಗೊಳ್ಳಿ. ಇಲ್ಲಿ ಶೋಲ್ಡರು ಐದು ಮುಕ್ಕಾಲಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹಾರ್ಮೋಲು ಆರು ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ, ಸಿಕ್ಸ್ ಇಂಚಿಗೆ. ಹಾಗೆ ಹಿಂಭಾಗದ ಶೇಪಿಗೆ ನಾನಿಲ್ಲಿ ಒಂದೂವರೆ ಇಂಚಿನಷ್ಟು ಮಾರ್ಕ್ ಹಾಕ್ಕೊಂಡು ಈ ಥರ ಒಂದು ರೌಂಡ್ ಶೇಪಲ್ಲಿ ಬರ್ಕೊಳ್ಬೇಕು. ನೆಕ್ಸ್ಟ್ ಈಗ ಬ್ಲೌಸಿನ ಸುತ್ತಳತೆ ರೆಡಿ ಬಂದು ಒಂಬತ್ತುವರೆ ಇದೆ. ಇದಕ್ಕೆ ನಾನು ಒಂದೂವರೆ ಇಂಚು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಹನ್ನೊಂದು ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಒಂಬತ್ತುವರೆ ರೆಡಿ ಇದೆಯಲ್ಲ, ಇಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಒಂದೂವರೆ ಇಂಚು ಎಕ್ಸ್ಟ್ರಾ, ಇಲ್ಲಾಂದರೆ ನೀವು ಎರಡು ಇಂಚು ತೊಗೊಳೋದಾದರೆ ಎರಡು ಇಂಚು ಎಕ್ಸ್ಟ್ರಾನ ಮಾರ್ಕ್ ಹಾಕ್ಕೊಳ್ಬೋದು. ಕೆಳಗಡೆನೂ ಅಷ್ಟೇ ತೊಗೊಳ್ತಾ ಇದ್ದೀನಿ. ಈ ಥರ ಸ್ಟ್ರೈಟಾಗಿ ಲೈನ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಈಗ ಬ್ಲೌಸ್ ನೆಕ್ ಡೀಪು ಅವ್ರದ್ದು ಎಷ್ಟಿರುತ್ತೆ ನೋಡಿಕೊಂಡು ಅಷ್ಟೇ ಇಟ್ಕೊಳ್ಬೋದು. ನಾನಿಲ್ಲಿ ಹನ್ನೆರಡು ಇಂಚು ತೊಗೊಳ್ತಾ ಇದ್ದೀನಿ. ಮೂವತ್ತೆಂಟು ಸೈಜಿಂದು ಫುಲ್ ಡೀಪ್ ನೆಕ್ ಇಟ್ಟು ಡಿಸೈನ್ ಮಾಡೋದು ತೋರಿಸ್ಕೊಡಿ ಅಂತ ಕೇಳಿದರು, ಹಾಗಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಎರಡು ಕಾಲಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಎರಡು ಇಂಚಿಗೆ ನೀವು ಮಾರ್ಕ್ ಹಾಕ್ಕೊಳ್ಬೋದು. ಹಾಗೆ ಇಲ್ಲಿದ್ದ ಒಂದು ಮುಕ್ಕಾಲು ಇಂಚು, ಇಲ್ಲಾಂದರೆ ಒಂದು ಇಂಚು ಒಂದು ಇಂಚು ಸೀದಾ ಇಲ್ಲಿ ಗ್ಯಾಪ್ ಇಟ್ಕೊಳ್ಳಿ. ಈ ಥರ ಮಾರ್ಕ್ ಹಾಕ್ಕೊಂಡು ಇಲ್ಲಿ ಮೂರು ಇಂಚು ಕೆಳಗಡೆ ಬ್ರಾಡು, ನೀವು ನಾಲ್ಕು ಇಂಚು ಬೇಕಂದರೆ ತೊಗೋಬೋದು, ಮೂರುವರೆ ಎಷ್ಟಾದರೂ ತೊಗೋಬೋದು. ಬ್ರಾಡು ಜಾಸ್ತಿ ತೊಡ್ತೀವಿ ಅನ್ನೋದಾದರೆ ಇಲ್ಲಿ ನಾನು ಎಕ್ಸ್ಟ್ರಾ ನಾನು ಏನು ತೊಗೊಂಡಿದ್ದೀನಲ್ಲ ಆ ಪಾಯಿಂಟಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದು ಡಿಸೈನ್ ಮಾಡಲಿಕ್ಕೆ ಇದು ಇಲ್ಲಿಗೆ ಬರುತ್ತೆ ಡಿಸೈನು, ಕರೆಕ್ಟಾಗಿ ಎರಡು ಕಾಲಿಗೆ ಬರುತ್ತೆ. ಇದು ಡಿಸೈನ್ ಮಾಡಲಿಕ್ಕೆ ಎಕ್ಸ್ಟ್ರಾ ನಾನು ಜಾಸ್ತಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ರೌಂಡ್ ಶೇಪು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅಲ್ಲಿ ಯಾವ ರೀತಿ ನಾನು ಡಿಸೈನ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಆಗ ಫಸ್ಟು ನೀವೇ ನೋಡ್ಬೋದು. ಅಲ್ಲಿ ಆಲ್ ಅಂತ ಆಪ್ಷನ್ ಬರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿದರೆ ನನ್ನ ಹೊಸ ವೀಡಿಯೋಸ್ಗಳು ಯೂಟ್ಯೂಬಿಗೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ ಅವ್ರಿಗೆಲ್ಲರಿಗೂ ನೋಟಿಫಿಕೇಷನ್ ಬರುತ್ತೆ. ಆಗ ನೋಡ್ಬೋದು. ಅದಕ್ಕೆ ಆಲ್ ಅಂತ ಆಪ್ಷನ್ನ ಪ್ರೆಸ್ ಮಾಡೋದಕ್ಕೆ ಹೇಳೋದು. ಈ ಥರ ಸ್ಟಿಚ್ ಮಾಡ್ಕೊಳ್ಳಿ.
ಈಗ ಬ್ಲೌಸಿನ ಕೆಳಭಾಗದಲ್ಲಿ ಒಂದ್ಸರಿ ಸ್ಟಿಚ್ ಮಾಡ್ಕೊಳ್ಬೇಕು. ಅದು ತುಂಬ ಫಾಸ್ಟಾಗಿ ತೋರಿಸ್ಬೋದಾಗಿತ್ತು, ಬಿಗಿನರ್ಸ್ ತುಂಬ ಜನಕ್ಕೆ ಅರ್ಥ ಆಗಲ್ಲ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಗುಂಡು ಪಿನ್ನರ್ ಇರುತ್ತಲ್ಲ, ಇದನ್ನು ತೆಗೆದುಬಿಡಿ ಪೂರ್ತಿಯಾಗಿ. ನೀವು ಬಿಗಿನರ್ಸ್ ಆದರೆ ಈ ಥರ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು, ಆವಾಗ ಕ್ಲೀನಾಗಿ ನೀಟಾಗಿ ಬರುತ್ತೆ. ಈ ಥರ ನಾವೇನು ಕಟ್ ಮಾಡ್ಕೊಂಡಿದ್ದೀವಲ್ಲ ಲೈನಿಂಗು, ಅದೇ ನೀಟಿಗೆ ಮೇನ್ ಬಟ್ಟೆನೂ ಕಟ್ ಮಾಡ್ಕೊಳ್ಬೇಕು. ಕಂಪ್ಲೀಟಾಗಿ ಕಟ್ ಮಾಡ್ಕೊಳ್ಳೋಣ. ಈ ಥರ ಪೂರ್ತಿಯಾಗಿ ಕಚ್ಚಾಕೊಳ್ಬೇಕು. ಕರುವು ಎಲ್ಲೆಲ್ಲಿರುತ್ತೆ ಅಲ್ಲೆಲ್ಲ ರೌಂಡ್ ಶೇಪ್ ಎಲ್ಲಿರುತ್ತೆ ಅಲ್ಲಿ ಕತ್ತರಿಸ್ಕೋಬೇಕು. ದಾರದ ಹತ್ರ ಬರೋ ಥರ ಕತ್ತರಿಸ್ಕೋಬೇಕು, ದಾರ ಕಟ್ ಮಾಡ್ಕೊಳ್ಬಾರ್ದು. ಈ ಥರ ಉಲ್ಟಾ ಮಾಡ್ಕೊಳ್ಳಿ, ಪೂರ್ತಿಯಾಗಿ ಉಲ್ಟಾ ಮಾಡಿಕೊಂಡು ಈ ಥರ ಬ್ಲೌಸಿನ ಕೆಳಭಾಗದಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು ಫಸ್ಟು. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈ ಥರ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಬರುತ್ತೆ, ಬೇಗನೆ ಆಗುತ್ತೆ. ಬಿಗ್ನಸ್ ಆದರೆ ಈ ಥರ ಒಂದ್ಸರಿ ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿ ಮೇಲೊಲಿಗೆನ ಹಾಕ್ಕೊಳ್ಬೇಕು. ಈ ಥರ ಕರೆಕ್ಟಾಗಿ ಬಟ್ಟೆನ ಕೊಡಬೇಕು, ಸುಕ್ಕಾಗಬಾರ್ದು ಬಟ್ಟೆ ಎಲ್ಲಿಯೂ. ಈ ಥರ ನೀಟಾಗಿ ಸ್ಟಿಚ್ ಮಾಡ್ತಾ ಬರಬೇಕು. ಎಡ್ಜಿಗೆ ಸ್ಟಿಚ್ ಮಾಡ್ಕೊಳ್ಳಿ. ಈ ಥರ ಬ್ಲೌಸಿನ ಸುತ್ತಲೂ ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡಿಕೊಂಡು ಈ ಸೈಡನ್ನು ಸ್ಟಿಚ್ ಮಾಡ್ಕೊಂಬಿಡೋಣ. ಈ ಥರ ಎಕ್ಸ್ಟ್ರಾ ಇರ್ತಕ್ಕಂಥ ಬಟ್ಟೆನ ಕಟ್ ಮಾಡಿ ತೆಗಿಬೇಕು. ಈಗ ಟಕ್ಸಿಗೆ ನಾನಿಲ್ಲಿ ಮಾರ್ಕ್ ಹಾಕ್ತಾಯಿದ್ದೀನಿ. ಐದು ಐದು ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾಯಿದ್ದೀನಿ. ನಾಲ್ಕೂವರೆ ಇಲ್ಲಾಂದರೆ ಐದು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೋದು. ಈ ಥರ ಟಕ್ಸು ಉದ್ದ ನಾಲ್ಕೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಅರ್ಧ ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇದನ್ನು ಇನ್ನೊಂದು ಸೈಡಲ್ಲಿ ಈ ಥರ ಟ್ಯಾಪ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಮಾರ್ಕ್ ಬೀಳುತ್ತೆ. ಈಗ ಟಕ್ಸ್ ಹಿಡಿಯೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ.
ಇಲ್ಲಿ ಲಾಕ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಒಂದು ಹಿಂದಕ್ಕೆ ಮುಂದಕ್ಕೆ ಒಂದೆರಡು ಸಾರಿ ಸ್ಟಿಚ್ ಮಾಡಿದರೆ ಲಾಕ್ ಆಗುತ್ತೆ. ಈಗ ಈ ಟಕ್ಸನ್ನು ಹಿಡಿಯೋಣ. ಈಗ ಡಿಸೈನ್ ಮಾಡಲಿಕ್ಕೆ ಎರಡೂವರೆ ಇಂಚಿನಷ್ಟು ಅಗಲ, ನಿಮಗೆ ಡಿಸೈನ್ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಅಷ್ಟಕ್ಕೆ ನೀವು ಬಟ್ಟೆನ ಕಟ್ ಮಾಡ್ಕೊಳ್ಬೋದು. ನಾನು ನೆಕ್ಕಲ್ಲಿ ಕಟ್ ಮಾಡಿ ಉಳಿದಿತ್ತಲ್ಲ ಅದನ್ನೇ ಬೈ ಟು ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಉಲ್ಟಾ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಉಲ್ಟಾ ಮಾಡ್ಕೊಳ್ಬೇಕು. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಎರಡು ಸೈಡಲ್ಲಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೀವು ಇಲ್ಲಾಂದರೆ ಐರನ್ ಬೇಕಂದರೆ ಮಾಡ್ಕೊಳ್ಬೋದು. ಈ ಥರ ಒಂದು ಎರಡೂವರೆ ಇಂಚಿನಷ್ಟು, ಟೂ ಆ್ಯಂಡ್ ಹಾಫ್ ಇಂಚಿನಷ್ಟು ಕಟ್ ಮಾಡ್ಕೊಳ್ಳಿ ಉದ್ದನ. ಈ ಥರ ನೀಡಲು ಒಂದು ನಾಲ್ಕು ಎಳೆ ದಾರದಿಂದ ನಾನಿಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸೆಂಟ್ರ್ ಪಾಯಿಂಟಿಗೆ ನಾವಿಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಸಣ್ಣದಾಗಿ ನೆರಿಗೆ ಥರ ಸ್ಟಿಚ್ ಮಾಡಿಕೊಂಡು ಫುಲ್ ಟೈಟ್ ಆಗೋ ಥರ ಸ್ಟಿಚ್ ಮಾಡ್ಕೊಂಬಿಡಿ. ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಒಂದೆರಡು ಈ ಥರ ಫುಲ್ ಸುತ್ತರಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ತೋರಿಸ್ತೀನಿ. ಈಗ ಒಂದು ಬೀಡ್ ಹಾಕೋಣ. ಒಂದು ಸೈಡಲ್ಲಿ ಬೀಡ್ ಹಾಕ್ಕೊಳ್ಬೇಕು. ಈಗ ನೆಕ್ಸ್ಟು ಇನ್ನೊಂದು ಸೈಡಲ್ಲಿ ಬೀಡ್ ಹಾಕೋಣ. ಈ ಥರ ಕಟ್ ಮಾಡಿ ತೆಗಿಬೇಕು. ಇದೇ ಥರ ಬ್ಲೌಸಿಗೆ ಡಿಸೈನ್ಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಅಷ್ಟನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಡಿಸೈನ್ ಮಾಡಲಿಕ್ಕೆ ಫಸ್ಟು ಎರಡು ಎರಡು ಇಂಚಿನಷ್ಟು ಬಟ್ಟೆನ ಕಟ್ ಮಾಡಿ ಈ ಥರ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಎರಡು ಪೀಸನ್ನು ಈ ಥರ ರೆಡಿ ಮಾಡ್ಕೊಳ್ಬೇಕು ನಾವು. ಮೊದಲೇ ಸ್ಟಿಚ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಇದನ್ನ ಉಲ್ಟಾ ಮಾಡೋದೇನು ಬೇಡ. ಇನ್ನೊಂದು ಪೀಸನ್ನು ಇದೇ ಥರನೇ ಸ್ಟಿಚ್ ಮಾಡ್ಕೊಳ್ಬೇಕು. ಎರಡು ಸೈಡಲ್ಲಿ ನಾವು ಡಿಸೈನ್ ಮಾಡೋದ್ರಿಂದ ಎರಡು ಪೀಸ್ ಬೇಕು ಇದಕ್ಕೆ.
ಈಗ ನೆಕ್ಸ್ಟು ಇದು ರೆಡಿಯಾಗಿದೆಯಲ್ಲ, ಈಗ ನಾವೇನು ಡಿಸೈನಿಗೆ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಇದನ್ನು ಈ ಥರ ಇಟ್ಕೊಳ್ಳಿ. ಮೇಲ್ಗಡೆ ಒಂದು ಅರ್ಧ ಮುಕ್ಕಾಲು ಇಂಚಿನಷ್ಟು ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕಿಲ್ಲಿ. ಈ ಥರ ಒಂದ್ರ ಪಕ್ಕ ಒಂದ್ರ ಪಕ್ಕ ಈ ಥರ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಜಾಸ್ತಿ ಗ್ಯಾಪು ಬಿಡೋದು ಬೇಡ, ನೀವು ಎಷ್ಟಾದರೂ ಇಲ್ಲಿ ಇಟ್ಟು ಸ್ಟಿಚ್ ಮಾಡ್ಬೋದು. ಈ ಥರ ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಳ್ಳೋಣ. ಫಸ್ಟು ನಾನಿಲ್ಲಿ ಅರ್ಧ ಡಿಸೈನ್ಗೆ ಮಾಡ್ಕೊಳ್ತಾ ಇದ್ದೀನಿ, ಬ್ಲೌಸ್ ನೆಕ್ಗೆ ಅರ್ಧ ಬರೋ ಥರ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಪೂರ್ತಿಯಾಗಿ ಇದನ್ನೇ ಮಾಡಲ್ಲ, ಮತ್ತು ನೆಕ್ಸ್ಟ್ ಬೇರೆ ಇದು ಮಾಡ್ತೀನಿ. ಈಗ ಎಕ್ಸ್ಟ್ರಾ ಇರ್ತಕ್ಕಂಥ ಬಟ್ಟೆನ ಸ್ವಲ್ಪ ಬಂದಿರುತ್ತಲ್ಲ ಈ ಥರ ಕಟ್ ಮಾಡ್ಕೊಳ್ಬೇಕು, ಲೆವೆಲ್ಲಾಗಿ ಮಾಡ್ಕೊಳ್ಬೇಕು. ಈಗ ನೆಕ್ಸ್ಟು ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಇದನ್ನು ಕೂಳೆನ ಇದರೊಳಕ್ಕೆ ಬರಬೇಕು, ಆ ಥರ ಫೋಲ್ಡ್ ಮಾಡಿಕೊಂಡು ಪೈಪಿಂಗ್ ಥರ ಸೇಮ್ ಪೈಪಿಂಗ್ ಮೆಥಡಲ್ಲಿ ನಾವಿಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ನೀವು ಇದಕ್ಕೂ ಸಣ್ಣದಾಗಿ ಬೇಕು ಅಂದರೆ, ಅಗಲ ಕಮ್ಮಿ ಬೇಕಂದರೆ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಎರಡು ಸೈಡು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ಟಿಚ್ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಅರ್ಧ ಇಂಚು ಬಿಡಬೇಕು ಇಲ್ಲಿ, ಸ್ಟಿಚಿಂಗಲ್ಲಿ ಹೋಗುತ್ತಲ್ಲ, ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ನಾನಿಲ್ಲಿ ಎರಡು ಸೈಡು ಸೆವೆನ್ ಸೆವೆನ್ ಬರೋ ಥರ, ಏಳು ಬೀಡ್ಸಿಂದು ಏಳು ಬರೋ ಥರ ಇಟ್ಕೊಂಡು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಹತ್ತು ಹನ್ನೆರಡು ಎಷ್ಟಾದರೂ ಈ ಥರ ಚಿಟ್ಟೆಗಳು ಏನಿದಾವಲ್ಲ ಆ ಥರದ್ದು ರೆಡಿ ಮಾಡ್ಕೊಳ್ಬೋದು. ಲಾಸ್ಟಲ್ಲಿ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇದೇ ಥರ ಇದನ್ನ ಇನ್ನೊಂದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಪಾಸ್ ಮಾಡಿಕೊಂಡು ಒಂದು ಸರಿ ಚೆಕ್ ಮಾಡ್ಕೊಂಬಿಡಿ ಯಾವ ರೀತಿ ಲಾಸ್ಟಲ್ಲಿ ಸ್ಟಿಚ್ ಮಾಡಿದ್ದೀನಿ ಅಂತ. ಈ ಥರ ನಾನು ಸಣ್ಣದಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಡೋರಿ ಥರ ಫೋಲ್ಡ್ ಮಾಡಿಕೊಂಡು ಡೋರಿ ಥರನೇ ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸ್ಟಿಚ್ ಮಾಡೋಣ.
ನಾನಿಲ್ಲಿ ಎರಡು ಇಂಚಿನಷ್ಟು ಟೂ ಇಂಚಿನಷ್ಟು ಕಟ್ ಮಾಡಿಕೊಂಡು ಡೋರಿ ಥರನೇ ಸೇಮ್, ಅದು ಮೆಥಡ್ ಏನು ಚೇಂಜ್ ಇಲ್ಲ, ಡೋರಿ ಥರನೇ ಉಲ್ಟಾ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಕಂಪ್ಲೀಟಾಗಿ ಇದೇ ಥರನೇ ಸ್ಟಿಚ್ ಮಾಡ್ಕೊಳ್ತೀನಿ. ಈ ಥರ ನಾವು ಬೀಡ್ಸನ್ನು ಹಾಕ್ ಹಾಕ್ತಾ ಹೋಗೋಣ. ಸಣ್ಣ ಎರಡು ನಡುವೆ ಬರಬೇಕಿದು, ಎರಡು ಡಿಸೈನ್ ಇದೆಯಲ್ಲ ಕಂಬದ ಥರ, ಅದರ ನಡುವೆನೇ ಸ್ಟಿಚ್ ಮಾಡ್ಕೊಳ್ಬೇಕು. ಒಂದು ನಾಲ್ಕು ಎಳೆ ದಾರ ತೊಗೊಂಡು ಸ್ಟಿಚ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಎರಡು ಎಳೆ ದಾರದಿಂದ ಮಾಡ್ಕೊಳ್ಬಾರ್ದು, ಕಿತ್ತೋಗುತ್ತೆ. ನಾಲ್ಕು ಎಳೆ ದಾರ ತೊಗೊಳ್ಳಿ. ಈ ಥರ ಕಂಪ್ಲೀಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ನಾನು ಎರಡು ಕಲರಲ್ಲಿ ಮಾಡ್ಕೊಂಡಿದ್ದೀನಿ, ಬ್ಲೂ ಮತ್ತು ಗೋಲ್ಡ್ ಕಲರಲ್ಲಿ. ನೀವು ಸ್ಯಾರಿ ಮ್ಯಾಚಿಂಗ್ ಯಾವ್ದಿರುತ್ತೆ ನೋಡಿಕೊಂಡು ಅದೇ ಥರನೇ ರೆಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. Thank you for watching friends. Like ಮಾಡೋದನ್ನು ಮಾತ್ರ ಮರಿಬೇಡಿ.